ಅಧ್ಯಕ್ಷರೇ, ಈ ಚಳಿಗಾಲ ಅಧಿವೇಶನ ಬೆಳಗಾವದಲ್ಲಿ ಕರೆದು ವಿಶೇಷವಾಗಿರ್ತಕ್ಕಂಥ ಚರ್ಚೆಗಳಿಗೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ತಮಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳಿ, ನಾನು ಅಧಿಕಾರಿಗಳನ್ನ ಆಹ್ವಾನಿಸಬೇಕು, ಕರಿಬೇಕು ಅಂತ ಹೇಳಿ ನಮಗೆ ವಿನಂತಿ ಮಾಡಿದ್ದೀನಿ. ಬಹುತೇಕ ನೀವು ಕಳಿಸಿದ್ದೀರಿ ಅಂತ ಕಾಣುತ್ತೆ,
ಬಂದ್ರು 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 ಬಂದ್ರು
ಹಗುರವಾಗಿ ಬರ್ತಾ ಇದ್ದಾರೆ. ಅಧ್ಯಕ್ಷರೇ, ಬಹಳಷ್ಟು ಜನ ನಮ್ಮ ಹಿರಿಯ ಶಾಸಕರು ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಯನ್ನ ಬಹಳ ಗಂಭೀರವಾಗಿ ಚರ್ಚೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾನು ದನಿಗೂಡಿಸ್ತಾ, ಉತ್ತರ ಕರ್ನಾಟಕ ಅಂತಂದ್ರೆ ಇವತ್ತಿನ ಕಲ್ಯಾಣ ಕರ್ನಾಟಕ ಮತ್ತು ಈ ಕಡೆ ಕಿತ್ತೂರು ಕರ್ನಾಟಕ. ಮೊದಲು ನಾವು ಆರು ಜಿಲ್ಲೆಯವರು ಮುಂಬೈ ವಿಧಾನಸೌಧಕ್ಕೆ ಹೋಗ್ತಿದ್ದೀವಿ. ಆ ಕಡೆ ಇರ್ತಕ್ಕಂಥವ್ರು ಆ ಆರು ಏಳು ಜಿಲ್ಲೆಯ ಶಾಸಕರು ಹೈದರಾಬಾದಕ್ಕೆ ಹೋಗ್ತಿದ್ರು. ಅದಕ್ಕೆ ಹೈದರಾಬಾದ್ ಕರ್ನಾಟಕ, ಇದು ಮುಂಬೈ ಕರ್ನಾಟಕ. ನನ್ನ ಕ್ಷೇತ್ರದ ಮೊದಲನೇ ಶಾಸಕರ ಆಯ್ಕೆಯಾಗಿ ಮುಂಬೈ ಅಧಿವೇಶನಕ್ಕೆ ಹೋಗ್ತಾ ಇದ್ರು ವಿಧಾನಸಭೆಗೆ.
ಹೌದು.
ಮೊನ್ನೆ ಮಹಾರಾಷ್ಟ್ರದ ಒಬ್ಬರು ಮತಿಹೀನರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಬೆಳಗಾವಿಯನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತ. ಮಾಧ್ಯಮದವರು ನಮ್ಮನ್ನು ಚರ್ಚೆ ಮಾಡಲಿಕ್ಕೆ ಕರೆದ್ರು. ಮಹಾರಾಷ್ಟ್ರದ ಒಬ್ಬರು ಈ ತರ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಈ ಬೆಳಗಾವಿ ಕೇಂದ್ರಾಡಳಿತ ಪ್ರದೇಶ ಆಗಬೇಕು ಅಂತ ಹೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ. ನಾನು ಅದಕ್ಕೆ ಮತಿಹೀನರು ಅಂತೇಳಿ ಕರೆದೆ. ನಾನು ನಾವು ಕೇಳಬೇಕಾಗತ್ತೆ, ಹಾಗಾದ್ರೆ ನಾವು ಮೊದಲನೇ ಬಾರಿಗೆ ಮುಂಬೈ ಅಧಿವೇಶನಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮುಂಬೈದಲ್ಲಿನೂ ನಮ್ಮದು ಹಕ್ಕಿದೆ ಅಂತಕ್ಕಂಥ ಮಂಡನೆಯನ್ನು ಕೂಡ ನಾವು ಮಾಡಬೇಕಾಗತ್ತೆ. ನಾವು ಕೇಂದ್ರ ಸರ್ಕಾರಕ್ಕೆ ಆಹ್ವಾನ ಕೊಡೋಣ ಮತ್ತು ವಿನಂತಿಯನ್ನು ಮಾಡೋಣ. ಇವತ್ತೇನು ಬೆಳಗಾವಿಯನ್ನ ಕೇಂದ್ರಾಡಳಿತ ಪ್ರದೇಶ ಅಂತ ಹೇಳಿ ಮಾಡಬೇಕು ಅಂತ ಹೇಳಿ ಮಹಾರಾಷ್ಟ್ರದವರು ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ, ನಾವು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಕಳಿಸೋಣ. ಮುಂಬೈಯನ್ನ ಕರ್ನಾಟಕಕ್ಕೆ ಬಿಟ್ಟುಕೊಡಿ, ಬೆಳಗಾವನ್ನ ಮಹಾರಾಷ್ಟ್ರ ತಗೊಳ್ಳಿ.
ನಮ್ಮದು ಹಕ್ಕಿದೆ ಅಲ್ಲಿ. ನಮ್ಮ ಪೂರ್ವಜರು ಅಲ್ಲಿ ಹೋಗಿ ಆಡಳಿತ ಮಾಡಿದ್ದಾರೆ. ಆ ನ್ಯಾಯ ತೀರ್ಪು ಕೊನೆಗೊಳ್ಳುವವರೆಗೆ ಮುಂಬೈಯನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತ ಹೇಳಿ ನಮ್ಮ ಸರ್ಕಾರದಿಂದ ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸುವಂತ ಒಂದು ವ್ಯವಸ್ಥೆ ಆಗ್ಬೇಕು. ಇದನ್ನು ಬಹುತೇಕ ಎಲ್ಲಾ ಪಕ್ಷದ ಶಾಸಕರು ಒಪ್ತಾರು ಅಂತ ಹೇಳಿ ನಾನು ಭಾವಿಸ್ತೀನಿ. ಪಕ್ಷಾತೀತವಾಗಿ ಮಾಡಬೇಕಾಗತ್ತೆ ಇದು. ಯಾಕಂತಂದ್ರೆ ಇದು ಬೆಳಗಾವ ಇವತ್ತು ಕರ್ನಾಟಕದ ಎರಡನೇ ರಾಜಧಾನಿ ಅಂತ ಹೇಳಿ ನಾವೆಲ್ಲರೂ ಕೂಡ ಈಗ ಘೋಷಣೆ ಮಾಡ್ಕೊಂಡಿದ್ದೀವಿ. ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ಹೇಳಿ ನಾವು ಈಗಾಗಲೇ ಘೋಷಣೆ ಮಾಡಿದ್ದೀವಿ. ಅದಕ್ಕೆ ಜೊತೆಗೆ ಮಹಾಜನ್ ವರದಿನೂ ಒಪ್ಪಿದೆ. ಅಧ್ಯಕ್ಷರೇ, ಅದು ಒಂದು ಭಾಗ. ವಿಶೇಷವಾಗಿ ಪ್ರತಿ ವರ್ಷ ಚಳಿಗಾಲದ ಅಧಿವೇಶನವನ್ನ ಬೆಳಗಾಂದಲ್ಲಿ ಮಾಡುವಂತ ನಿರ್ಣಯಕ್ಕೆ ಯಾಕೆ ಬಂದೀವಿ? ಇಲ್ಲಿ ಸುವರ್ಣಸೌಧವನ್ನ ಯಾಕೆ ಕಟ್ಟಿದ್ದೀವಿ? ಸುವರ್ಣಸೌಧ ಕಟ್ಟಲಿಕ್ಕೆ ಕಾರಣ ಏನು? ಚಳಿಗಾಲ ಅಧಿವೇಶನೆಯಲ್ಲಿ ಕರೆದು ಇಲ್ಲಿ ಚರ್ಚೆ ಮಾಡಲಿಕ್ಕೆ ಏನು ಮೂಲ ಕಾರಣ? ಅನೇಕ ಜನ, ಉತ್ತರ ಕರ್ನಾಟಕದ ಅನೇಕ ಜನ ನಮಗೆ ತಾರತಮ್ಯ ಆಗ್ತಾ ಇದೆ. ಈ ತಾರತಮ್ಯವನ್ನ ಸರಿದೂಗ್ಲಿಕ್ಕೆ ಇಲ್ಲೊಂದು ಸುವರ್ಣಸೌಧ ಕಟ್ಟಬೇಕು, ಇಲ್ಲಿ ಪ್ರತಿ ವರ್ಷ ಒಂದು ಅಧಿವೇಶನ ನಡೆಸಬೇಕು, ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಚರ್ಚೆಗಳನ್ನು, ಆ ಭಾಗದಲ್ಲಿರ್ತಕ್ಕಂಥ ಶಾಸಕರು ಇರ್ಬೋದು, ಈ ಭಾಗದಲ್ಲಿರ್ತಕ್ಕಂಥ ಶಾಸಕರು, ಈ ಭಾಗದ ಜನರ ಒಂದು ಕಲ್ಪನೆ, ತಾರತಮ್ಯ ಅಂತಕ್ಕಂಥ ಒಂದು ಏನು ನಮ್ಮ ತಲೆಯೊಳಗೆ ಇವತ್ತು ಮೂಡಿದೆ, ಅದನ್ನ ತೆಗೆದು ಹಾಕ್ಲಿಕ್ಕೆ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಚರ್ಚೆಯನ್ನು ಮಾಡಿಕೊಂಡು ನಮ್ಮ ಪೂರ್ವಜರು ಏನು ಅಖಂಡ ಕರ್ನಾಟಕವನ್ನು ಕಟ್ಟಿರ್ತಕ್ಕಂಥದ್ದಿದೆಯಲ್ಲ, ಇದು ಸಾವಿರಾರು ವರ್ಷಗಳ ಕಾಲ ಮುಂದೆ ಸಾಗಬೇಕು ಅಂತಕ್ಕಂಥ ಚಿಂತನೆಯನ್ನು ಇಟ್ಕೊಂಡು ನಾವು ಚರ್ಚೆಗಳನ್ನು ಇಲ್ಲಿ ಮಾಡಬೇಕಾಗುತ್ತೆ. ಅಧ್ಯಕ್ಷರೇ, ಸಮಯದ ಅಭಾವ ಇದೆ, ಅದು ನನಗೆ ಅರ್ಥ ಆಗ್ತಾ ಇದೆ. ನಾಳೆ ಮಧ್ಯಾಹ್ನಕ್ಕೆ ಮತ್ತೆ ನೀವು ಅನಿರ್ದಿಷ್ಟ ಕಾಲದವರೆಗೆ ಮುಂದೂಡ್ತೀರಿ. ಅಷ್ಟರೊಳಗೆ ಇದನ್ನೆಲ್ಲ ನಾವು ಮಾಡಬೇಕು. ಇನ್ನೂ ಸರ್ಕಾರದ ಬಿಲ್ಗಳಿರ್ಬೋದು, ಅನೇಕ ಜನ ಶಾಸಕರು ಮಾತಾಡ್ತಕ್ಕಂಥ ಸಂದರ್ಭ ಇರ್ಬೋದು,
ಇನ್ನು ಉತ್ತರ ಉತ್ತರ ಕೊಡೋದಿದೆ, ಇನ್ನು ಸರ್ಕಾರದ ಉತ್ತರ ಕೊಡೋದಿದೆ.
ಸರ್ಕಾರ ಉತ್ತರನೂ ಕೊಡಬೇಕು.
ಹೌದು, ಕಾಲಿಂಗ್ ಅಟೆನ್ಷನ್ ಅರವತ್ತದವು.
ಅಧ್ಯಕ್ಷರೇ, ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು, ನಾವೆಲ್ಲ ಕೃಷಿ ಪ್ರಧಾನವಾಗಿರ್ತಕ್ಕಂಥ ರಾಜ್ಯ ಇದು.
ನಾವೆಲ್ಲರೂ ಕೃಷಿಯನ್ನೇ ನಂಬಿಕೊಂಡಿರ್ತಕ್ಕಂಥ ಜನ. ಉತ್ತರ ಕರ್ನಾಟಕದಲ್ಲಿ ಇಂಡಸ್ಟ್ರಿಗಳಿಲ್ಲ. ಇಲ್ಲಿ ಮೂಲಭೂತವಾಗಿರ್ತಕ್ಕಂಥದ್ದು ಕೃಷಿ. ಈ ಕೃಷಿಕರಿಗೆ ಏನ್ ಮಾಡಬೇಕು, ಕೃಷಿ ಬೆಳೆದಿರ್ತಕ್ಕಂಥ ಬೆಳೆಗೆ ಯೋಗ್ಯ ಬೆಲೆ ಯಾವ ತರದಿಂದ ಕೊಡಬೇಕು, ಮತ್ತು ಈ ಭಾಗದಿಂದನೇ ಒಬ್ರು ನಮ್ಮ ಕೈಗಾರಿಕಾ ಸಚಿವರಾಗಿದ್ದಾರೆ. ನನಗೆ ಅತ್ಯಂತ ಹೆಮ್ಮೆ ಇದೆ ಮತ್ತು ಸಂತೋಷ ಇದೆ. ಹಿಂದೆ ನಾನು ಆ ಸರ್ಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸಚಿವ ಸಂಪುಟದಲ್ಲಿ ಒಂದು ಚರ್ಚೆ ಆಯ್ತು, ಉತ್ತರ ಕರ್ನಾಟಕ ಭಾಗಕ್ಕೆ ಹೆಚ್ಚು ಕೈಗಾರಿಕೆಗಳು ಹೋಗಬೇಕು, ಆ ಕೈಗಾರಿಕೆಗಳು ಹೋಗಬೇಕಾದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಸವಲತ್ತುಗಳನ್ನು ಕೊಡಬೇಕು, ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥದ್ದಾಯ್ತು. ಅದು ಅನುಷ್ಠಾನಕ್ಕೆ ಬಂತೋ ಇಲ್ಲೋ ಅನ್ನೋದು ನಾವೆಲ್ಲರೂ ಕೂಡ ಚಿಂತನೆ ಮಾಡಬೇಕು. ಸುದೈವದಿಂದ ಇವತ್ತು ನಮ್ಮ ಭಾಗದ ಒಬ್ಬರು ಕೈಗಾರಿಕಾ ಸಚಿವರಾಗಿದ್ದಾರೆ. ಈಗಾಗಲೇ ಒಂದು ಹೆಜ್ಜೆಗಳನ್ನು ಇಟ್ಟಿದ್ದಾರೆ. ನಾಳೆ ಸಚಿವ ಸಂಪುಟದಲ್ಲಿ ಆ ಒಂದು ಹೊಸ ನೀತಿಯನ್ನು ತಂದಂತ ಸಂದರ್ಭದಲ್ಲಿ ಆ ಭಾಗದಿರ್ತಕ್ಕಂಥ ಸಚಿವರು ಅವರಿಗೆ ಸಹಕಾರವನ್ನು ಕೊಡಬೇಕು. ಕೇವಲ ಬೆಂಗಳೂರು ಮಾತ್ರ ಬೆಳೆದ್ರೆ ರಾಜ್ಯ ಬೆಳಿಲಿಕ್ಕಾಗಲ್ಲ. ಇವತ್ತಿನ ಸಾಕಾಗಿ ಹೋಗಿದೆ. ಬೆಂಗಳೂರಲ್ಲಿ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗ್ಬೇಕಾದ್ರೆ ಈ ಟ್ರಾಫಿಕ್ ಸಿಕ್ಕ ಇವತ್ತು ನರಳ್ತಕ್ಕಂಥ ಸಂದರ್ಭ ಬಂದಿದೆ, ಪೊಲ್ಯೂಷನ್ ಹೆಚ್ಚಾಗ್ತಾ ಇದೆ.
ಬಹಳ ಬಹಳ ಹೆಚ್ಚಾಗಿ.
ಇದನ್ನೆಲ್ಲನೂ ಕಡಿಮೆ ಮಾಡಬೇಕಾದ್ರೆ, ಜನದಟ್ಟಣೆ ಕಡಿಮೆ ಮಾಡಬೇಕಾದ್ರೆ ಕೈಗಾರಿಕೆ ಮತ್ತು ಉದ್ಯಮಗಳು ಈ ಭಾಗಕ್ಕೆ ಬರಬೇಕು. ಈ ಭಾಗಕ್ಕೆ ಬರಬೇಕಾದ್ರೆ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಸವಲತ್ತು ಕೊಡ್ಬೇಕಾಗತ್ತೆ. ಆ ಸವಲತ್ತನ್ನ ಕೊಡ್ಲಿಕ್ಕೆ ಇವತ್ತು ಕೈಗಾರಿಕಾ ಸಚಿವರು ಕೆಲವೊಂದು ಚಿಂತನೆಗಳನ್ನ ಪ್ರಾರಂಭ ಮಾಡಿದ್ದಾರೆ. ನನ್ನ ಕಳಕಳಿ ವಿನಂತಿ ಏನಂದ್ರೆ, ಆ ಭಾಗದಲ್ಲಿ ಇರ್ತಕ್ಕಂಥ ಸಚಿವರು ಈ ಭಾಗದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ಅವ್ರು ತರ್ತಕ್ಕಂಥ ಪ್ರಸ್ತಾವನೆಗೆ ಅವರು ಸಹಕಾರ ಕೊಡ್ಬೇಕು. ಈ ಭಾಗದಲ್ಲಿ ಔದ್ಯೋಗಿಕ ಕ್ರಾಂತಿ ಆಗಬೇಕು. ಕೇವಲ ಕೃಷಿ ಕ್ರಾಂತಿ ಆದ್ರೆ ಸಾಲೋದಿಲ್ಲ. ಇವತ್ತಿನ ದಿವಸ ದುರ್ದೈವ ಅಂದ್ರೆ ರೈತನ ಮಕ್ಕಳಿಗೆ ಹೆಣ್ಣು ಕೊಡ್ಲಿಕ್ಕೆ ರೆಡಿ ಇಲ್ಲ. ನಮ್ಮ ಬುದ್ಧಿ ಮನೋಭಾವ ಯಾವ ತರದಿಂದ ಹೋಗಿದೆ ಅಂದ್ರೆ, ಕೃಷಿ ಮಾಡ್ತಾನಂತಂದ್ರೆ ಅವನಿಗೆ ಹೆಣ್ಣು ಕೊಡಕ್ ತಯಾರಿಲ್ಲ. ಅದೇ ಆ ವ್ಯಕ್ತಿ ಯಾವುದೋ ಒಂದು ಆಫೀಸ್ನಲ್ಲಿ ಕಪ್ಪಾಬಸಿ ತೆಗಿಲಿಕ್ಕೆ ಹೋದ್ರೆ ಅವನಿಗೆ ಹೆಣ್ಣು ಕೊಡುವಂತ ಒಂದು ಮನಸ್ಥಿತಿ ಬಂದಿದೆ. ಇದಕ್ಕೆಲ್ಲಕ್ಕೂ ಪರಿಹಾರ ಏನಪ್ಪಾ ಅಂತಂದ್ರೆ ಈ ಭಾಗದಲ್ಲಿನೂ ಕೂಡ ಔದ್ಯೋಗಿಕ ಕ್ರಾಂತಿ ಆಗ್ಬೇಕು. ಇವತ್ತು ನಮಗೆ ಅವಕಾಶ ಸಿಕ್ಕಿದೆ.